ಇವತ್ತಿನ ಕಾರ್ಯಕ್ರಮದ ಬೆಳಗಿನ ಇಷ್ಟಲಿಂಗ ಮಹಾಪೂಜೆಯಲ್ಲಿ ಪಾಲ್ಗೊಂಡಂಥ ಎಂ ಜಿ ಸಂತೋಷಿ ಇಂಜಿನಿಯರ್ ಸಾಹೇಬರು 5 ನಿಮಿಷದಲ್ಲಿ ತಮ್ಮ ಒಂದು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ 5 ನಿಮಿಷದಲ್ಲಿ ಅವರು ಮಾತನಾಡಬೇಕಂತ ಹೇಳಿ ಅವರಲ್ಲಿ ಕೇಳ್ತಾ ಇದ್ದಾರೆ.
ಓಂ ನಮಃ ಶಿವಾಯ. ಎಲ್ಲರೂ ಜೋರಾಗಿ ಹೇಳಿ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇನ್ನು ಕೇಳ್ತಾ ಇಲ್ಲ, ಜೋರು ಹೋಗ್ಬೇಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಯಾಕಂದ್ರೆ ಮನಸ್ಸು ಬಹಳ ಕೆಟ್ಟದ್ದು, ಎಲ್ಲೆಲ್ಲ ಹೋಗ್ತದಲ್ಲ. ಇಲ್ಲೇ ನಿಮ್ಮದು ಮನಸ್ಸು ಇರಲಿ, ದೇಹನೂ ಇಲ್ಲೇ ಇರಲಿ, ಮನಸ್ಸನ್ನು ಇಲ್ಲೇ ಇರಲಿ ಅಂತ ಹೇಳಿ ನಾನು ಅದನ್ನು ಅನಿಸಿದ್ದೇನೆ. ಜಗತ್ತಿಗೆ ಏಕೇಶ್ವರನಾಗಿರ್ತಕ್ಕಂಥ ಆ ಪರಮಾತ್ಮನ ಪಾದಗಳಿಗೆ ಕೋಟಿ ನಮನಗಳನ್ನು ಸಲ್ಲಿಸಿ, ಪಂಚಪೀಠಾಧೀಶರ ಪಾದಗಳಿಗೆ ಹಣೆ ಮನೆದು 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣವರಿಗೂ ಕೂಡ ಹಣೆ ಮನೆದು ಅಂಧರ ಬಾಳಿಗೆ ಬೆಳಕನ್ನು ನೀಡತಕ್ಕಂಥ ಪರಮ ಪೂಜ್ಯ ಪುಟ್ಟರಾಜ್ ಕವಿ ಗವಾಯಿಗಳವರಿಗೂ ಕೂಡ ಹಣೆ ಮನೆದು ದಿನನಿತ್ಯ ಅನ್ನ ದಾಸೋಹದೊಂದಿಗೆ ವಿದ್ಯಾದಾನ ಮಾಡ್ತಾ ಇರ್ತಕ್ಕಂಥ ತುಮಕೂರು ಸಿದ್ಧಗಂಗಾ ಶ್ರೀಗಳಿಗೂ ಕೂಡ ಕೋಟಿ ನಮನಗಳನ್ನು ಸಲ್ಲಿಸಿ, ಕೋಟಿ ನಮನಗಳನ್ನು ಸಲ್ಲಿಸಿ, ಪ್ರತಿ ಆಷಾಢ ಮಾಸದಲ್ಲಿ ನಿಜವಾಗ್ಲೂ ನಮ್ಮ ಗದಗಿನ ಜನರು ಬಹಳ ಪುಣ್ಯವಂತರು. ನಮ್ಮ ಗುರುಮಠ ಅಣ್ಣವರು, ಬೇಲೇರಿ ಅಣ್ಣವರು ಈ ಒಂದು ದಿನದಲ್ಲಿ, ಯಾಕೆಂದ್ರೆ ಧರ್ಮ ಅನ್ನೋದು ಅಳಿಸಿ ಹೋಗ್ತಾ ಇದೆ, ಆ ಧರ್ಮವನ್ನು ಉಳಿಸ್ಲಿಕ್ಕೆ ಅವರೆಲ್ಲ ಎಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ನೀವೆಲ್ಲ ಅದಕ್ಕೆ ಕೈ ಜೋಡಿಸ್ಬೇಕಾಗ್ತದೆ. ಇವತ್ತಿನ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಕಾಶಿ ಜ್ಞಾನ ಶಿವದಾಸಿಗಳು ಶ್ರೀ ಶ್ರೀ 108 ಜಗದ್ಗುರು ಮಲ್ಲಿಕಾರ್ಜುನ ವಿಶ್ವರಾಜ ಶಿವಾಚಾರ್ಯಗಳಿಗೂ ಕೂಡ ಕೋಟಿ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಿರಿಗಳಿಗೂ ಕೂಡ, ಯಾಕಂದ್ರೆ ಕೇವಲ 5 ಮಿನಿಟ್ ಕೊಟ್ಟಿದ್ದಾರೆ ನನಗೆ, ಆಕ್ಚುಲಿ ಒಂದು ತಾಸು ಬೇಕು. ಯಾಕಂದ್ರೆ ಅಜ್ಜವರು ಇವತ್ತಿನ ದಿವಸ ದಾವಣಗೆರೆಗೆ ಹೋಗಿ ಬಂದಿದ್ದಾರೆ, ನನಗೆ ಸೂಕ್ಷ್ಮವಾಗಿ ಹೇಳಿದ್ರು. ಯಾಕಂದ್ರೆ ನಮಗೆ ಒಂದು ತಾಸಾದ್ರೂ ಸಾಲುವುದಿಲ್ಲ, ಜಾಸ್ತಿ ಬೇಕು. ಅದಕ್ಕೆ ಅಜ್ಜವರು ಇವತ್ತೇ ದಾವಣಗೆರೆಗೆ ಹೋಗಿ ಬಂದಿದ್ದಾರೆ. ಹಿಂಗಾಗಿ ನಾನು ಸ್ವಲ್ಪದಲ್ಲೇನೆ 5 ಮಿನಿಟ್ ಕೊಟ್ಟಿದ್ದಾರೆ. ಸ್ವಲ್ಪ ಇನ್ನೊಂದು 5 ಮಿನಿಟ್ ಅವ್ರಿಗೆ ಬೇಡ್ಕೊಳ್ತೇನೆ, ಕಡೆಗೆ 10 ಮಿನಿಟ್ನಲ್ಲಿ ನಾನು ಮುಗಿಸ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಸೊ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಿರಿಗಳಿಗೂ ಕೂಡ ನಮನಗಳನ್ನು ಸಲ್ಲಿಸಿ, ತಾಯಂದಿರು ಬಂದಿದ್ದೀರಿ, ಏನು ಧಾರಾವಾಹಿ ಬಿಟ್ಟು ಬಂದಿದ್ದೀರಿ, ನಿಮ್ಮ ಪಾದಗಳಿಗೆ ಕೋಟಿ ನಮಸ್ಕಾರಗಳು. ಯಾಕಂದ್ರೆ ಆಧ್ಯಾತ್ಮ ಅನ್ನೋದು ಏನಾಗಿದೆಲ್ಲ ಎರಡು ವೈರಸ್ಲಿಂದ ಮುಚ್ಚಿ ಹೋಗ್ತಾ ಇದೆ, ಒಂದು ಟಿವಿ, ಒಂದು ಮೊಬೈಲ್. ಅದಕ್ಕೆ ತಾಯಂದಿರು ನೀವು ಬಂದಿದ್ದೀರಲ್ಲ, ನಿಮಗ ಕೋಟಿ ನಮನಗಳು. ಹಾಗೆ ಅಣ್ಣಂದಿರು ಬಂದಿದ್ದಾರೆ, ಅವರಿಗೂ ಕೂಡ ನಮನಗಳನ್ನು ಸಲ್ಲಿಸಿ ಸ್ವಲ್ಪ ನಾನು ಹಿಂದೆ ಹೋಗ್ತೇನೆ. ನಮ್ಮ ಧರ್ಮ ಯಾವ ರೀತಿ ಇತ್ತು, 4ನೇ ಶತಮಾನದಿಂದನ ಬಂದಿದ್ದು ಪಂಚಾರರು, ಪಂಚಪೀಠಾಧೀಶರು ಅವಾಗಲಿಂದನ ಬಂದಿದ್ದು ಶತಮಾನ 4ರಲ್ಲಿ. ಹಾಗೆ ಮುಂದೆ 12ನೇ ಶತಮಾನಕ್ಕೆ ಏನ್ ಬಸವಣ್ಣವರು ಬಂದ್ರು, ಆ ಒಂದು ದೀಕ್ಷೆ ಕೊಟ್ಟವರೇ ನಮ್ಮ ಪಂಚಪೀಠಾಧೀಶರುಗಳು. ಈಗೇನಾಗಿದೆ, ಹಾಗೆ ಪೀಠಗಳು ಹೊಡಿತಾ ಇದ್ದಾವೆ, ಇದು ಆಗ್ಬಾರ್ದು. ಒಂದು ರಾಜಕೀಯ ವ್ಯವಸ್ಥೆಯಿಂದ ನಾವು ಹಾಳಾಗ್ತಾ ಇದ್ದೇವೆ. ರಾಜಕೀಯ ವ್ಯವಸ್ಥೆಯಲ್ಲಿ ಜಾತ್ಯತೀತ ರಾಷ್ಟ್ರ ನಮ್ಮದು, ಖರೆ ಅವರೇ ಜಾತಿಯನ್ನು ಎಬ್ಬಿಸ್ಕೊಳ್ತಾ ಇದ್ದಾರೆ. ಮಠಾಧೀಶರಲ್ಲೂ ಭಿನ್ನಾಭಿಪ್ರಾಯ ಇರುವುದರಿಂದ ನಾವೆಲ್ಲ ಒಂದಾದ್ರೆ ಮಾತ್ರ ನಮ್ಮ ಸಮಾಜ, ನಾವು ಎಲ್ಲರೂ ಬದುಕಲಿಕ್ಕೆ ಇಷ್ಟ ಆಗ್ತದೆ. ಅದಕ್ಕೆ ಸ್ವಾಮೀಜಿಯವರು ಮೊನ್ನೆ ನಾನು ಲಕ್ಷ್ಮೇಶ್ವರದಲ್ಲಿ ಪಂಚಪೀಠಾಧೀಶರ ಒಂದು ಸಭೆಗೆ ಹೋಗಿದ್ದೆ. ಅವತ್ತೇ ಒಂದು ನಿರ್ಣಯ ತಗೊಂಡ್ರವರು, ರಾಜಕೀಯದಿಂದ ಸಮಾಜ ಹಾಳಾಗ್ತಾ ಇದೆ, ನಾವು ಎಲ್ಲರೂ ಒಂದಾಗೋಣ, ಭಕ್ತರು ಬೇರೆ ಬೇರೆ ಕಡೆ ಹೋಗೋದು ಬೇಡ. ಯಾಕಂದ್ರೆ ಎರಡು ಜಿಜ್ಜ ವೀರಶೈವ ಇದ್ದದ್ದು ಅವಾಗಲಿಂದನೇ ಇದೆ, 4ನೇ ಶತಮಾನದಿಂದಲೇ ಅವೆಲ್ಲ ಬಂದಿದ್ದು ವೀರಶೈವ ಅನ್ನೋದು. ಲಿಂಗಾಯತ, ಈಗ ಬಸವಣ್ಣವರ ಒಂದು ಹಾದಿ ಹಿಡ್ಕೊಂಡು ಲಿಂಗಾಯತ, ವೀರಶೈವರು ಒಂದು ಹಿಡ್ಕೊಂಡು ಇದು ಬೇಡ ಅಲ್ಲ ನಮ್ಮಲ್ಲಿ ಕಚ್ಚಾಟ. ನಾವು ನೀವೆಲ್ಲ ಒಂದಾದ್ರೆ ಮಾತ್ರ ನಮ್ಮ ಬದುಕು ಇದೆ. ಅದಕ್ಕೆ ನಾವು ಇಂಥ ಈ ಸತ್ಸಂಗಗಳಿಗೆ ನಾವೆಲ್ಲ ಹಾಜರಾಗೋಣ, ದಾನ ಧರ್ಮ ಮಾಡೋಣ. ಇಲ್ಲ ಅಂದ್ರೆ ಧರ್ಮ ಅಳಿಸಿ ಹೋಗ್ತದೆ. ಹೀಗೆ ಹೋದ್ರೆ ನಾವು 2050ನೇ ಇಸ್ವಿಗೆ ದೇಶ ಅಲ್ಲಲ್ಲೂ ತಾವೆಲ್ಲ ನೋಡಿದ್ದೀರಿ, ಇರಾನ್ ಇಸ್ರಾಯೇಲ್ ಯುದ್ಧ ನಡೀತಾ ಇದೆ. ಬೇಡ, ನಮ್ಮದು ಶಾಂತಿ, ನಾವು ಧರ್ಮಕ್ಕೋಸ್ಕರ ಇದ್ದೀವಿ. ಭಾರತದನ್ನ ಕಂಡ್ರೆ ಎಲ್ಲರೂ ನಮಗೆ ಸಲ್ಯೂಟ್ ಹೊಡಿತಾರೆ, ಯಾಕೆ? ನಮ್ಮಲ್ಲಿ ಧರ್ಮ ಇರುವುದರಿಂದ. ಅದಕ್ಕೆ ನಾನು ತಾಯಂದಿರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನಿಮ್ಮ ಮಕ್ಕಳು ಅಂದ್ರೆ ವಯಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಈ ಒಂದು ಆಧ್ಯಾತ್ಮಿಕದ ಒಲವಿಗೆ ಬಹಳ ಕಡಿಮೆ ಆಗ್ತಾ ಇದೆ. ಅದಕ್ಕೆ ತಾಯಂದಿರೆಲ್ಲ, ಯಾಕಂದ್ರೆ ನಾವೆಲ್ಲ 60 ವರ್ಷನವ್ರಿಗೆ ಅಷ್ಟೇ ಮೀಸಲಲ್ಲ ಇದು ಧರ್ಮ. ಮಕ್ಕಳು ಬರ್ತಾ ಇಲ್ಲ, ಆ ಮಕ್ಕಳನ್ನು ತರೋ ಜವಾಬ್ದಾರಿ ನಿಮ್ಮ ಮೇಲಿದೆ, ತಾಯಂದಿರ ಮೇಲಿದೆ.
ಯಾಕಂದ್ರೆ ಮುಂದಿನ ದಿನಮಾನದಲ್ಲಿ ತಾವೆಲ್ಲ ನೋಡ್ತಾ ಇದ್ದೀರಿ, ಏನೇನೋ ಆಗ್ತಾ ಇದೆ. ಈ ಟಿವಿ ಮೊಬೈಲ್ನಿಂದ ಧರ್ಮ ಒಂದು ಅಳಿಸಿ ಹೋಗ್ತಾ ಇದೆ. ನಾವು ಫಾರಿನ್ ಕಲ್ಚರ್ಗೆ ಬರ್ತಾ ಇದ್ದೀವಿ, ಅದು ಆಗ್ಬಾರ್ದು. ನಾವು ನೀವೆಲ್ಲರೂ ಸೇರಿ ಆ ಧರ್ಮವನ್ನು ಎತ್ತಿಡಿಬೇಕಾದ್ರೆ ನಿಮ್ಮ ಪ್ರಯತ್ನ ಬಹಳ ಇದೆ ತಾಯಂದಿರುವುದು. ತಾವೆಲ್ಲ ನೋಡ್ತಾ ಇದ್ದಾರೆ, ಮಕ್ಕಳೆಲ್ಲ ಹಾದಿ ಬಿಟ್ಟು ಬೇರೆ ಬೇರೆ ಕಾರಣದಿಂದ ಡೈವರ್ಸ್ ಆಗ್ತಾ ಇದೆ. ಎಷ್ಟೋ ಹೆಣ್ಮಕ್ಳು ಮದುವೆ ಆಗ್ಲಾರ್ದ ಕೂತಿದ್ದಾರೆ. ಯಾಕಂದ್ರೆ ಓದಬೇಕು. ನಾವೆಲ್ಲ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ವಿ, ಹೆಣ್ಮಕ್ಳಿಗೆ ಕಡಿಮೆ ಎಜುಕೇಶನ್ ಕೊಡ್ತಿದ್ವಿ. ಇವತ್ತಿನ ದಿವಸ ಒಳ್ಳೆ ಎಜುಕೇಶನ್ ಕೊಡ್ತಾ ಇದ್ದೀವಿ, ತಿಳುವಳಿಕೆ ಕೊಡ್ತಾ ಇದ್ದೀವಿ. ಆದ್ರೆ ಏನಾಗ್ತಾ ಇದೆ, ಹೆಚ್ಚಿನ ಅವರು ನಾವು ಗಳಿಕೆ ಮಾಡ್ತಿದ್ದಾರೆ, ಬರ್ಲಿ ಸ್ತ್ರೀಯರು ಮುಂದೆ ಬರ್ಲಿ ಅಂತ 12ನೇ ಶತಮಾನದಲ್ಲಿ ಬಸವಣ್ಣ ಅವರು ಹೇಳಿದ್ರು. ಆದ್ರೆ ಅದು ದುರುಪಯೋಗ ಆಗ್ಬಾರ್ದು. ಅದಕ್ಕೆ ತಾಯಂದಿರು ತಮ್ಮ ಮಕ್ಕಳಿಗೆ ಮಾತ್ರ ಈ ಒಂದು ಆಧ್ಯಾತ್ಮಿಕ ಒಂದು ಧರ್ಮದ ಬಗ್ಗೆ ಎಚ್ಚರಿಕೆ ಕೊಡಬೇಕು. ಆಮೇಲೆ ಒಂದು ನಾನು ಕಿವಿ ಮಾತು ಹೇಳೋದು, ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಜೊತೆಗೆ ಅಡಿಗೆ ಮಾಡೋದು ಕಲಿಸಿ. ಯಾಕಂದ್ರೆ ನಾವೆಲ್ಲ ಜಿಂಕ್ ಫುಡ್ಗೆ ಅಡ್ಜಸ್ಟ್ ಆಗಿ ನಮ್ಮ ದೇಹವನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಅದಕ್ಕೆ ತಾಯಂದಿರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಯಾಕಂದ್ರೆ ನಾವೆಲ್ಲ ಬಹಳ ಕಷ್ಟಪಡ್ತಿದ್ವಿ, ಕೆಲಸಗಳನ್ನು ಮಾಡ್ತಿದ್ವಿ. ಈಗ ಯಾರು ಕೆಲಸ ಮಾಡಲ್ಲ, ಎಲ್ಲ ಮಷಿನ್ ಬಂದ್ಬಿಟ್ಟಿದ್ದಾವು, ಮಿಕ್ಸಿ ಬಂದಿದೆ, ಗ್ರೈಂಡರ್ ಬಂದಿದೆ, ಎಲ್ಲ ಬಂದಿದೆ. ಹೀಗಾಗಿ ಮಂಡೆ ನೋವು, ಕಾಲು ನೋವು ಇವೆಲ್ಲ ಯಾಕೆ ಬರ್ತದ? ಯೋಗ ಇಲ್ಲ, ಏನು ಇಲ್ಲ. ಅದಕ್ಕೆ ದಯವಿಟ್ಟು ನಾನೇನು ಹೇಳೋದ್ರೆ, ನಿಮ್ಮ ಮಕ್ಕಳನ್ನು ಧರ್ಮದ ಹಾದಿಗೆ ಹಿಡಿಸ್ರಿ. ಧರ್ಮದಿಂದಲೇ ನಮಗೆ ಶಾಂತಿ ಇರೋದು. ನೀವು ಕೋಟಿ ಗಂಟ್ಲೆ ರೊಕ್ಕ ಇದ್ರು ಯಾವ ಕಿರಾಣಿ ಅಂಗಡಿಯಲ್ಲಿ ಸಿಗದಲ್ಲ ನಿಮಗೆ ನೆಮ್ಮದಿ. ಇವತ್ತು ನಾನು ಬೆಳಗ್ಗೆ ಪೂಜೆದಲ್ಲಿ ಬಂದೆ, ಸಂಗೀತದೊಂದಿಗೆ ಎಷ್ಟೊಂದು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಚಿಂತೆಗಳು ಹೊರಗೋದ್ವು. ನಿಜವಾಗ್ಲೂ ನೀವು ಬನ್ನಿ, ಬೆಳಗ್ಗೆ ಪೂಜೆಯಲ್ಲಿ ಅಟೆಂಡ್ ಆಗ್ರಿ. ಸಂಗೀತದೊಂದಿಗೆ ಪೂಜೆ ಮಾಡೋದು ನಾನು ಈಗ ನೋಡಿದ್ದು. ನೀವು ಯಾವುದೇ ಒಂದು ಲೋಕದಲ್ಲಿ ಇದ್ದಂಗೆ ಆಗ್ತದೆ ಅದನ್ನ ಪರಿಗಣಿಸಿದರೆ. ಬನ್ನಿ, ಇಂಥ ಒಂದು ಸತ್ಸಂಗಗಳನ್ನು ನಮ್ಮ ಗದಗ್ನಲ್ಲಿ ಮಾಡ್ತಾ ಇದ್ದಾರೆ, ಅದನ್ನ ಯಾಕೆ ನೀವು ಪಡ್ಕೊಳ್ಬಾರ್ದು? ಮಕ್ಕಳನ್ನು ಸೇರಿಸಿ, ಮಕ್ಕಳನ್ನು ಕರ್ಕೊಂಡ್ ಬನ್ನಿ. ನಿಜವಾಗ್ಲೂ ನಾನು ಬೆಳಗ್ಗೆ ನಮ್ಮ ಮಗಳು ಹಾಗೆ ಇದ್ಲು, ಇವತ್ತು ಅವಳು ಕರ್ಕೊಂಡು ಬಂದೆ ಪೂಜೆಗೆ, ಅವಳು ಕೂಡ ಖುಷಿ ಆದ್ಲು. ಹಾಗೆ ನಾವು ಮಕ್ಕಳನ್ನು ಫೋರ್ಸ್ ಮಾಡಿ ಈ ಒಂದು ಆಧ್ಯಾತ್ಮಿಕಕ್ಕೆ ಸೇರಿಸ್ಬೇಕು. ಅದು ನಮ್ಮದು ನಿಮ್ಮದು ಕರ್ತವ್ಯ. ನಾವು ಹಿರಿಯರ ಜವಾಬ್ದಾರಿ ಬಹಳ ಇದೆ. ಯಾಕೆ ಮಂದಿರಗಳಿಗೆ ಹೋಗ್ತಾ ಇಲ್ಲ, ಮಠಕ್ಕೆ ಹೋಗ್ತಾ ಇಲ್ಲ, ಆಧ್ಯಾತ್ಮಿಕದ ಚಿಂತೆ ಇಲ್ಲ ಈಗಿನ ಯುವಕರಿಗೆ. ನಾವು ನೀವೆಲ್ಲರೂ ಸೇರಿ ಆ ಜಾಗೃತಿಯನ್ನು ಮಾಡೋಣ. ನಮ್ಮ ಮೇಲೆ ಬಹಳ ಜವಾಬ್ದಾರಿ ಇದೆ.
ಸೊ ಟೈಮ್ ಒಂದು ಬಹಳ ಇಲ್ಲ. ಅದಕ್ಕೆ ನಾನೇನು ಹೇಳುದು, ದಿನನಿತ್ಯ ನೀವು ಯೋಗ ಮಾಡಿ, ಆಮೇಲೆ ಮಂದಿರಗಳಲ್ಲಿ ಹೋಗೋಣ, ಎಲ್ಲರೂ ಸೇರೋಣ, ಸೇರ್ಕೊಂಡು ಒಂದು ಧರ್ಮ ಏನಿದೆಯಲ್ಲ ಆ ಧರ್ಮವನ್ನು ಉಳಿಸೋಣ. ಕೊನೆಯದಾಗಿ ನಾವು ನಮಗೆ ಇಷ್ಟೊಂದು ಆರಾಮ್ ಇರ್ಲಿಕ್ಕೆ ಬಿಟ್ಟಿರ್ತಕ್ಕಂಥ ಸೈನಿಕರಿಗೆ ಜೋರಾದ ಒಂದು ಚಪ್ಪಾಳೆ ಮೂಲಕ ಅವರಿಗೆ ಕೊಡಿ. ನಾವೆಲ್ಲ ಖುಷಿ ಖುಷಿಯಾಗಿರ್ಬೇಕಾದ್ರೆ ರೈತರು ಬೆಳೆದು ಕೊಡ್ತಾರೆ, ಹಣ ನಾವು ಸಂಪಾದನೆ ಮಾಡಬಹುದು, ಸರ್ಕಾರನ ಪ್ರಿಂಟ್ ಮಾಡಿ ಕೊಡಬಹುದು. ಆದ್ರೆ ರೈತ, ಆ ರೈತನಿಗೂ ಒಂದು ಜೋರಾದ ಚಪ್ಪಾಳೆ ಮಾಡಿ. ನೀವು ಬಂದಿದ್ದೀರಲ್ಲ, ನಿಮ್ಮ ಸಲುವಾಗಿ ಆಧ್ಯಾತ್ಮಿಕ ಬಂದಿದ್ದೀರಲ್ಲ, ನಿಮಗೂ ಒಂದು ಜೋರಾದ ಚಪ್ಪಾಳೆ ಹಾಕಿ. ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ನೀವು ಅನ್ಬೇಕು ಅದನ್ನ. ಧರ್ಮದಿಂದಲೇ, ಧರ್ಮದಿಂದಲೇ ಅದು KSRTC bus stand ಕೇಳಬೇಕು ನೀವು ಕೇಳೋದು. ಇದೆಲ್ಲನೂ ಶರಣರ ಪಾದಗಳಿಗೆ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಯಾಕಂದ್ರೆ ನಾನು ಕೂಡ ಶರಣರ ಒಂದು ಆಶೀರ್ವಚನಕ್ಕೆ ನಾನು ಗಮನ ಕೊಡ್ಬೇಕಂತೇಳಿ ನನ್ನ ಮಾತಿಗೆ, ಯಾಕಂದ್ರೆ 5 ಮಿನಿಟ್ ಕೊಟ್ಟಿದ್ದಾರೆ, ಹೆಚ್ಚಿಗೆ ನಾನು ಸಮಯ ತೆಗೆದುಕೊಳ್ಳುವುದಿಲ್ಲ. ಎಲ್ಲರಿಗೂ ಆ ಆಶೀರ್ವಾದ ಮಾಡಲಿ ಪಂಚಪೀಠಾಧೀಶಗಳು ಮತ್ತು ಆ ಈಶ್ವರ ನಿಮ್ಮೆಲ್ಲರಿಗೂ ಮತ್ತು ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ.